ಓಂ ಶಾಂತಿ. ಸ್ಥಿರವಾಗಿ ಕುಳಿತುಕೊಂಡು ನಾವು ದೇಹದ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳುವಂತಹ ಮತ್ತು ಇಡೀ ದೇಹವನ್ನು ಪವಿತ್ರತೆಯ ಸ್ತಂಭವನ್ನು ಮಾಡಿಕೊಳ್ಳುವಂತಹ ಯೋಗವನ್ನು ಈಗ ಮಾಡೋಣ. 10 ಅಡಿ ಮೇಲಿಂದ ಪರಮಪಿತ ಪರಮಾತ್ಮ ಶಿವ ತಂದೆಯ ಪವಿತ್ರತೆಯ ಕಿರಣಗಳು ನನ್ನ ನೆತ್ತಿಯ ಮೇಲೆ ಬೀಳುತ್ತಿದೆ ಎಂದು ಭಾವಿಸಬೇಕು. ಬೆಳ್ಳಗಿನ ಕಿರಣಗಳು ನೆತ್ತಿಯ ಮೂಲಕ ಈ ದೇಹವನ್ನು ಪ್ರವೇಶಿಸುತ್ತಿದೆ. ಪವಿತ್ರತೆಯ ಕಿರಣ ಮಸ್ತಕದ ಮೂಲಕ ಅನ್ಯ ಭಾಗಗಳಿಗೂ ಹರಡುತ್ತಿದೆ. ನನ್ನ ಮಸ್ತಿಷ್ಕದಲ್ಲಿ ಪವಿತ್ರತೆ ಇದೆ. ಅನುಭವ ಮಾಡಿ, ಮಸ್ತಿಷ್ಕದಲ್ಲಿ ಪವಿತ್ರತೆ ಇದೆ. ಮಸ್ತಕದಲ್ಲಿ ಪವಿತ್ರತೆ ಇದೆ. ನನ್ನ ಕಣ್ಣುಗಳು ಪವಿತ್ರವಾಗಿವೆ. ನನ್ನ ಮೂಗು ಪವಿತ್ರವಾಗಿದೆ. ನನ್ನ ಬಾಯಿ, ನನ್ನ ಕಿವಿ ಮತ್ತು ಇಡೀ ಮುಖವು ಪವಿತ್ರತೆಯ ಕಿರಣಗಳಿಂದ ತುಂಬಿದೆ. ನಿಧಾನವಾಗಿ ಪವಿತ್ರತೆಯ ಕಿರಣಗಳು ಕುತ್ತಿಗೆಯವರೆಗೆ ಜಾರುತ್ತಾ ಜಾರುತ್ತಾ ಕುತ್ತಿಗೆಯ ಭಾಗವೂ ಪವಿತ್ರವಾಗಿದೆ. ಇಡೀ ಬಲಗೈ ಪವಿತ್ರವಾಗಿದೆ. ಬೆಳ್ಳನೆ ಬೆಳಕಿನ ಕಿರಣಗಳಿಂದ ತುಂಬಿದೆ. ಈಗ ಎಡಗೈ ಕೂಡ ಸಂಪೂರ್ಣ ಪವಿತ್ರವಾಗಿದೆ. ಎದೆಯ ಭಾಗವೂ ಪವಿತ್ರವಾಗುತ್ತಿದೆ. ಬೆನ್ನಿನ ಭಾಗ ಮತ್ತು ಬೆನ್ನು ಮೂಳೆಯೂ ಕೂಡ ಸಂಪೂರ್ಣ ಪವಿತ್ರವಾಗಿದೆ. ಹೊಟ್ಟೆ ಮತ್ತು ಜಠರಾದಿಗಳು ಪವಿತ್ರವಾಗಿವೆ. ಗರ್ಭಕೋಶಕ್ಕೆ ಸಂಬಂಧಿಸಿದಂತಹ ಎಲ್ಲ ಅಂಗಗಳು ಪವಿತ್ರವಾಗುತ್ತಿವೆ. ಸಂಪೂರ್ಣವಾಗಿ ಬಲಗಾಲಿಗೆ ಬಿಳಿಯ ಕಿರಣಗಳು ಹೋಗುತ್ತಾ ಹೋಗುತ್ತಾ ಪವಿತ್ರ ಮಾಡುತ್ತಿವೆ. ಎಡಗಾಲು ಕೂಡ ಸಂಪೂರ್ಣವಾಗಿ ಪವಿತ್ರವಾಗಿದೆ.
ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಪವಿತ್ರತೆಯ ಕಿರಣ ಓಡಾಡುತ್ತಿದೆ. ಅಂಗ ಅಂಗವೂ ಪವಿತ್ರವಾಗಿದೆ. ಪ್ರತಿಯೊಂದು ಜೀವಕೋಶವೂ ಪವಿತ್ರವಾಗಿದೆ. ಈ ಸ್ಥೂಲ ಶರೀರವು ಪವಿತ್ರವಾಗಿ ಸೂಕ್ಷ್ಮ ಶರೀರ ಅಂದರೆ ಫರಿಷ್ಠ ಸ್ವರೂಪವಾಗಿದೆ, ಲೈಟ್ ಆಗಿದೆ. ಬಾಬಾರವರಿಂದ ನಿರಂತರವಾಗಿ ಪವಿತ್ರತೆ ಕಿರಣ ಈ ದೇಹದೊಳಗೆ ತುಂಬಿಕೊಳ್ಳುತ್ತಾ ಕೊಳ್ಳುತ್ತಾ ನನ್ನ ದೇಹವು ಇನ್ನೂ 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 ಹೆಚ್ಚಿನ ಪ್ರಕಾಶಮಾನವಾಗಿಯೂ ಹಗುರವಾಗಿಯೂ ಕಾಣಬರುತ್ತಿದೆ. ಅನುಭವ ಮಾಡಿ, ದೇಹದ ಪ್ರತಿಯೊಂದು ಅಂಗವೂ ಪವಿತ್ರವಾಗಿದೆ. ಯಾವುದೇ ಅಂಗದಲ್ಲಿ ನಿಮಗೆ ತೊಂದರೆ ಇದ್ದರೆ ಆ ಅಂಗದ ಆ ತೊಂದರೆ, ನೋವು ಕೂಡ ಪವಿತ್ರತೆ ಕಿರಣಗಳಿಂದ ವಾಸಿಯಾಗಿದೆ ಎಂಬುದನ್ನು ಊಹಿಸಿಕೊಳ್ಳಿ. ಸಂಪೂರ್ಣ ಪವಿತ್ರತೆ ಬ್ರಾಹ್ಮಣ ಆತ್ಮನ ಅಧಿಕಾರವಾಗಿದೆ ಮತ್ತು ಬಾಬಾರವರಿಂದ ಅದು ಇಂದು ನನಗೆ ಪ್ರಾಪ್ತಿಯಾಗಿದೆ ಎಂಬುದನ್ನು ಮನವರಿಕೆ ಮಾಡಿಕೊಳ್ಳಿ. ಈಗ ನಾನು ಪವಿತ್ರತೆಯ ಸ್ತಂಭವಾಗಿ ಎಲ್ಲೆಡೆ ಪ್ರಕಾಶವನ್ನು ಹರಡುತ್ತಿದ್ದೇನೆ. ನನ್ನಿಂದ ಇಡೀ ವಿಶ್ವಕ್ಕೆ ಎಲ್ಲ ಕಡೆಯೂ ಕೂಡ ಪವಿತ್ರತೆಯ ಪ್ರಕಾಶವು ಹರಡುತ್ತಿದೆ. ಇಡೀ ವಿಶ್ವದ ಕಣ ಕಣವೂ ಪ್ರತಿಯೊಂದು ಆತ್ಮನೂ ಈ ಪವಿತ್ರತೆಯನ್ನು ಅನುಭವಿಸುತ್ತಿದ್ದಾರೆ. ಮತ್ತು ಪವಿತ್ರತೆಯ ಮೂಲ ಆಗಿರುವಂಥ ಪರಮಾತ್ಮನ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆ. ಪರಮಾತ್ಮನೊಂದಿಗೆ ಅವರ ಸಂಪರ್ಕ ಬೆಳೆಯುತ್ತಿದೆ ಮತ್ತು ಈ ಸಂಪರ್ಕದಿಂದ ಎಲ್ಲರಿಗೂ ಜ್ಞಾನ, ಗುಣ, ಶಕ್ತಿಗಳು ಅಪಾರವಾಗಿ ಯಥೇಚ್ಛವಾಗಿ ದೊರಕುತ್ತಿದೆ.
ಇಡೀ ಭೂಮಿ ಮೇಲೆ ಎಲ್ಲ ಆತ್ಮರು ತಮ್ಮ ದೈವಿಕತೆಯನ್ನು ಮೆರೆಯುತ್ತಿದ್ದಾರೆ. ಈ ಭೂಮಿ ಸ್ವರ್ಣಿಮ ಯುಗವಾಗಿ ಪರಿವರ್ತಿತ ಆಗುತ್ತಿದೆ. ಪ್ರಕೃತಿಯು ಸತೋಪ್ರಧಾನ ಅವಸ್ಥೆಗೆ ಬಂದಿದೆ. ಇದೇ ಸ್ಥಿತಿಯಲ್ಲಿ ಎಷ್ಟು ಹೊತ್ತಾದರೂ ನಾವು ಕುಳಿತುಕೊಳ್ಳಬಹುದು. ನಿರಂತರ ಪರಮಾತ್ಮನ ಪವಿತ್ರತೆಯ ಕಿರಣಗಳ ಜೊತೆಗೆ ಸಂಪರ್ಕವನ್ನು ಹೊಂದುತ್ತಾ ಇಡೀ ವಿಶ್ವಕ್ಕೆ ಪವಿತ್ರತೆಯ ಕಿರಣಗಳನ್ನು ಹೊರಸೂಸುತ್ತಾ ಎಷ್ಟು ಹೊತ್ತಾದರೂ ಸ್ಥಿರವಾಗಿ ಕುಳಿತುಕೊಳ್ಳಬಹುದು. ಧನ್ಯವಾದಗಳು ಪ್ರಭು. ಈ ಯೋಗದಿಂದ ಉತ್ಪತ್ತಿಯಾದಂತಹ ಯೋಗಶಕ್ತಿ ಮತ್ತು ಪುಣ್ಯವನ್ನು ನಿನಗೇ ಅರ್ಪಿಸುತ್ತಿದ್ದೇನೆ. ಓಂ ಶಾಂತಿ ಬಾಬಾ, ಓಂ ಶಾಂತಿ.